ಈಡನ್ಸ್ ನ್ಯೂಸ್ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ದರ್ಶನ್ ಜಾಮೀನು ಮಂಜೂರು ಪ್ರಶ್ನಿಸಿ ಸುಪ್ರೀಂಗೆ ಮೇಲ್ಮನವಿಯನ್ನ ಸಲ್ಲಿಸಲಾಗಿದೆ. ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿಕೆಯನ್ನ ನೀಡಿರುವಂಥದ್ದು. ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನ ಸಲ್ಲಿಸಲು ಅಗತ್ಯದ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಈಗಾಗಲೇ ಮೇಲ್ಮನವಿಗೆ ಸಂಬಂಧಿಸಿದ ದಾಖಲೆಗಳು ಕೂಡ ರೆಡಿಯಾಗಿರುವಂಥದ್ದು. ಕನ್ನಡದಲ್ಲಿರುವ ಮಾಹಿತಿಯನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿ ಸಲ್ಲಿಕೆ ಮಾಡಲಾಗುತ್ತೆ. ಮೇಲ್ಮನವಿಯ ಸಲ್ಲಿಸುವ ಎಲ್ಲ ರೀತಿಯ ಪ್ರಕ್ರಿಯೆಯು ಪ್ರಗತಿಯಲ್ಲಿದೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ದರ್ಶನ್ ಜಾಮೀನು ಪ್ರಶ್ನಿಸಿ ಸುಪ್ರೀಂಗೆ ಮೇಲ್ಮನವಿಯ ಸಲ್ಲಿಸಲು ಈಗಾಗಲೇ ರೆಡಿಯಾಗಿರುವಂಥದ್ದು. ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿಕೆಯನ್ನ ನೀಡಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನ ಸಲ್ಲಿಸಲು ಅಗತ್ಯವಾಗಿ ಬೇಕಾಗಿರುವಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಮೇಲ್ಮನವಿಗೆ ಸಂಬಂಧಿಸಿದ ದಾಖಲೆಗಳು ಕೂಡ ರೆಡಿಯಾಗಿರುವಂಥದ್ದು. ಕನ್ನಡದಲ್ಲಿರುವ ಮಾಹಿತಿಯನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿ ಸಲ್ಲಿಕೆಯನ್ನ ಮಾಡಲಾಗುತ್ತೆ. ಮೇಲ್ಮನವಿಯ ಸಲ್ಲಿಸುವ ಎಲ್ಲ ರೀತಿಯ ಪ್ರಕ್ರಿಯೆ ಕೂಡ ಈಗಾಗಲೇ ಪ್ರಗತಿಯಲ್ಲಿರುವಂಥದ್ದು. ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿಕೆಯನ್ನ ನೀಡಿರುವಂಥದ್ದು. ಬೆಂಗಳೂರು ದರ್ಶನ್ ಜಾಮೀನು ಮಂಜೂರು ಪ್ರಶ್ನಿಸಿ ಸುಪ್ರೀಂಗೆ ಮೇಲ್ಮನವಿಯನ್ನ ಸಲ್ಲಿಸಲಾಗ್ತಾ ಇದೆ. ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿಕೆಯನ್ನ ನೀಡಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನ ಸಲ್ಲಿಸ ಅಗತ್ಯವಾದ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಯಾವ ರೀತಿಯ ಸಿದ್ಧತೆಗಳು ಬೇಕು ಈಗಾಗಲೇ ಸಲ್ಲಿಸಲು ರೆಡಿ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಮೇಲ್ಮನವಿಗೆ ಸಂಬಂಧಿಸಿದ ದಾಖಲೆಗಳು ಕೂಡ ರೆಡಿಯಾಗಿವೆ. ಈ ಒಂದು ದಾಖಲೆಗಳು ಕನ್ನಡದಲ್ಲಿವೆ. ಈ ಒಂದು ಮಾಹಿತಿಯನ್ನ, ಕನ್ನಡದಲ್ಲಿರುವಂತಹ ಮಾಹಿತಿಗಳನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿ ಸಲ್ಲಿಕೆಯನ್ನ ಮಾಡಲಾಗುತ್ತೆ ಎಂಬುದಾಗಿ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿಕೆಯನ್ನ ನೀಡಿರುವಂತದ್ದು. ಈ ಒಂದು ಎಲ್ಲ ಮಾಹಿತಿಗಳು ಕನ್ನಡದಲ್ಲಿವೆ. ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಲಿಕ್ಕೆ ಇಂಗ್ಲಿಷ್ನಲ್ಲಿ ಭಾಷಾಂತರಿಸಲಾಗುತ್ತೆ. ಭಾಷಾಂತರಿಸಿದ ನಂತರ ಈ ಒಂದು ಮಾಹಿತಿಗಳನ್ನ, ಈ ಒಂದು ದಾಖಲೆಗಳನ್ನ ನೀಡಲಾಗುತ್ತೆ ಎಂಬುದಾಗಿ ಮಾಹಿತಿಯನ್ನ ನೀಡಲಾಗಿರುವಂತದ್ದು. ಈಗಾಗಲೇ ಎಲ್ಲ ರೀತಿಯ ಪ್ರಕ್ರಿಯೆ ಕೂಡ ಪ್ರಗತಿಯಲ್ಲಿದೆ. ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿಕೆಯನ್ನ ನೀಡಿರುವಂತದ್ದು. ದರ್ಶನ್ ಜಾಮೀನು ಮಂಜೂರನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಎಂಬುದಾಗಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ತಿಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿ ಸಲ್ಲಿಸಲು ಅಗತ್ಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇನ್ನು ಈಗಾಗಲೇ ಮೇಲ್ಮನವಿಗೆ ಸಂಬಂಧಿಸಿದ ದಾಖಲೆಗಳು ರೆಡಿಯಾಗಿರುವಂತದ್ದು. ಇನ್ನು ಮೇಲ್ಮನವಿಯ ಸಲ್ಲಿಸುವ ಎಲ್ಲ ರೀತಿಯ ಪ್ರಕ್ರಿಯೆಯು ಕೂಡ ಈಗಾಗಲೇ ಪ್ರಗತಿಯಲ್ಲಿವೆ ಎಂಬುದಾಗಿ ಕೂಡ ವಿವರಿಸಲಾಗಿರುವಂತದ್ದು. ಇನ್ನು ಸದ್ಯ ಎಲ್ಲ ಮಾಹಿತಿಗಳು ಕನ್ನಡದಲ್ಲಿದೆ. ಈ ಒಂದು ಕನ್ನಡದಲ್ಲಿ ಇರುವಂತಹ ಮಾಹಿತಿಯನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗುವುದು ಎಂಬುದಾಗಿ ಹೇಳಿಕೆಯನ್ನ ನೀಡಿರುವಂತದ್ದು. ಎಸ್, ದರ್ಶನ್ ಜಾಮೀನು ಮಂಜೂರು ಪ್ರಶ್ನಿಸಿ ಸುಪ್ರೀಂಗೆ ಮೇಲ್ಮನವಿಯನ್ನ ಸಲ್ಲಿಸಲಾಗುತ್ತೆ ಎಂಬುದಾಗಿ ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿಕೆಯನ್ನ ನೀಡಿರುವಂತದ್ದು. ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿ ಏನೇನು ಅಗತ್ಯ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ, ಈ ಒಂದು ದಾಖಲೆಗಳನ್ನ ಈಗಾಗಲೇ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ಮೇಲ್ಮನವಿಗೆ ಸಂಬಂಧಿಸಿದ ದಾಖಲೆಗಳು ಕೂಡ ರೆಡಿ ಆಗಿರುವಂತದ್ದು. ಕನ್ನಡದಲ್ಲಿರುವ ಮಾಹಿತಿಯನ್ನ ಇನ್ನು ಇಂಗ್ಲಿಷ್ಗೆ ಭಾಷಾಂತರಿಸಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆ ಮಾಡಲಾಗುತ್ತೆ ಎಂಬುದಾಗಿ ಮಾಹಿತಿಗಳನ್ನ ನೀಡಿರುವಂತದ್ದು.
ಎಸ್, ದರ್ಶನ್ ಜಾಮೀನು ಮಂಜೂರು ಪ್ರಶ್ನಿಸಿ ಸುಪ್ರೀಂಗೆ ಮೇಲ್ಮನವಿಯನ್ನ ಸಲ್ಲಿಸಲಾಗಿರುವಂತದ್ದು. ಇನ್ನು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಹೇಳಿಕೆಯನ್ನ ನೀಡಿರುವಂತದ್ದು. ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನ ಸಲ್ಲಿಸಲು ಅಗತ್ಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ಇನ್ನು ಸಂಬಂಧಿಸಿದ ದಾಖಲೆಗಳು ಕೂಡ ರೆಡಿಯಾಗಿರುವಂತದ್ದು. ಈ ಒಂದು ಕನ್ನಡದಲ್ಲಿರುವಂತಹ ಮಾಹಿತಿಯನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿ ಸಲ್ಲಿಕೆ ಮಾಡಲಾಗುತ್ತೆ ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಜೊತೆಗೆ ವರದಿಗಾರ ಚಂದ್ರು ಅವರು ಜಾಯಿನ್ ಆಗಿದ್ದಾರೆ. ಎಸ್ ಚಂದ್ರು, ಇನ್ನು ನೋಡ್ತಾ ಇದ್ವಿ, ದರ್ಶನ್ ಜಾಮೀನು ಮಂಜೂರನ್ನ ಪ್ರಶ್ನಿಸಿ ಈಗ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗ್ತಾ ಇರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಅಮಿತ್, ಏನು ದರ್ಶನ್ ಜಾಮೀನ ಏನು ಮಧ್ಯಂತರ ಜಾಮೀನ ಪ್ರಶ್ನಿಸಿ ಸುಪ್ರೀಂ ಈಗಾಗಲೇ ಏನು ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದ ಬಿ ದಯಾನಂದ್ ಅವರು ಇವತ್ತಿನ ದಿವಸ ಏನು ಹೇಳಿಕೆಯನ್ನ ನೀಡಿದ್ದಾರೆ. ಈಗಾಗಲೇ ಬೇಗ ಮೇಲ್ಮನವಿಗೆ ಬೇಕಾದಂತಹ ಎಲ್ಲ ಸಂಬಂಧಿಸಿದ ದಾಖಲೆಗಳು ರೆಡಿಯಾಗಿದ್ದಾವೆ. ಈ ದಾಖಲೆಗಳು ಈಗಾಗಲೇ ಕನ್ನಡದಲ್ಲಿ ಇರೋದ್ರಿಂದ ಅದು ಸುಪ್ರೀಂ ಕೋರ್ಟ್ಗೆ ಏನು ಮೇಲ್ಮನವಿ ಸಲ್ಲಿಸಿರುವುದರಿಂದ ಬೇಕಾದಂತ ಎಲ್ಲಾ ದಾಖಲೆಗಳನ್ನ ಇಂಗ್ಲಿಷ್ ಭಾಷೆಗೆ ಅದು ಭಾಷಾಂತರಿಸಿ ಏನು ಮೇಲ್ಮನವಿಯನ್ನ ಸಲ್ಲಿಕೆಯನ್ನ ಮಾಡ್ತಾ ಇದೀವಿ. ಈ ಸಲ್ಲಿಕೆಯ ಎಲ್ಲಾ ಹಂತಗಳು ಈಗಾಗಲೇ ಪ್ರಗತಿಯಲ್ಲಿದೆ ಅಂತೇಳಿ ಈಗಾಗಲೇ ಏನು ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾದ ದಯಾನಂದ್ ಅವರು ಹೇಳಿಕೆಯನ್ನು ನೀಡಿದ್ದಾರೆ ಅಂತ ಹೇಳ್ಬೋದಾಗಿದೆ ಅಮಿತ್.
ಎಸ್, ಈಗ ನೋಡೋದಾದ್ರೆ ಏನು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರು ಈ ರೀತಿ ಹೇಳಿಕೆಯನ್ನ ನೀಡಿರುವಂತದ್ದು. ಸುಪ್ರೀಂ ಕೋರ್ಟ್ಗೆ ನೀಡುವಂತಹ ಎಲ್ಲಾ ದಾಖಲೆಗಳು ಕೂಡ ಈಗ ರೆಡಿ ಆಗಿದೆ. ಇನ್ನೇನು ಅದನ್ನ ಭಾಷಾಂತರಿಸಿ, ಅಂದ್ರೆ ಏನು ಟ್ರಾನ್ಸ್ಲೇಟ್ ಮಾಡಿ ಸುಪ್ರೀಂ ಕೋರ್ಟ್ಗೆ ನೀಡೋದೊಂದೇ ಬಾಕಿ ಎಂಬಂತೆ ಈಗಾಗಲೇ ಹೇಳಿರುವಂತದ್ದು. ಈಗ ಒಂದು ವೇಳೆ ಏನಾದ್ರು ಸುಪ್ರೀಂ ಕೋರ್ಟ್ಗೆ ನೀಡಿದ್ರೆ ಮುಂದಿನ ಪ್ರೊಸೀಜರ್ಗಳು ನಡೆಯುತ್ತೆ ಚಂದ್ರು?
ಅಮಿತ್, ಈ ಒಂದು ವಿಚಾರದಲ್ಲಿ ಈಗಾಗಲೇ ಏನು ನಟ ದರ್ಶನ್ ಅವರ ಏನು ಮಧ್ಯಂತರ ಜಾಮೀನ ಪ್ರಶ್ನಿಸಿ ಏನೋ ಸುಪ್ರೀಂ ಕೋರ್ಟ್ಗೆ ಏನೋ ನೀಡಿ ಏನೋ ಮಧ್ಯಂತರ ಏನೋ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಈ ಅರ್ಜಿ ಸಲ್ಲಿಕೆ ಆದ ನಂತರ ಏನು ದರ್ಶನ್ ಪರ ವಕೀಲ ನೀಡಿರತಕ್ಕಂತ ಯಾವುದೇ ಒಂದಷ್ಟು ಮಾಹಿತಿಗಳನ್ನ ಕೆಲವು ಕುಂದುಕೊರತೆಗಳು ಹೆಚ್ಚಾಗಿದೆ ಅಂತ ಈಗಾಗಲೇ ಮಾಹಿತಿ ಲಭ್ಯವಿದೆ ಅಂತ ಹೇಳ್ಬೋದಾಗಿದೆ ಅಮಿತ್. ಈ ಏನು ನಟ ದರ್ಶನ್ ಪರ ವಕೀಲರು ನೀಡಿರ್ತಕ್ಕಂತ ಏನು ಆ ದಾಖಲೆಗಳೇನಾದ್ರು ಏನಾದ್ರು ಕುಂದುಕೊರತೆಗಳಿತ್ತು ಏನೋ ಅದನ್ನ ಸಾಬೀತಾದ್ರೆ ನಟ ದರ್ಶನ್ಗೆ ನೀಡಿರ್ತಕ್ಕಂತ ಏನೋ ಆ ಜಾಮೀನು, ಆ ಮಧ್ಯಂತರ ಜಾಮೀನು ವಜಾ ಆಗಿರುವ ಎಲ್ಲ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಹೇಳ್ಬೋದಾಗಿದೆ ಅಮಿತ್.
ಓಕೆ, ಧನ್ಯವಾದಗಳು ಚಂದ್ರು ತಮ್ಮೆಲ್ಲ ಮಾಹಿತಿಗಾಗಿ. ಮೇಲ್ಮನವಿಯನ್ನ ಸಲ್ಲಿಸಲಿಕ್ಕೆ ರೆಡಿ ಆಗಿದ್ದಾರೆ ಎಂಬುದಾಗಿ ಕಂಡು ಬರ್ತಾ ಇರುವಂತದ್ದು. ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಬಿ ದಯಾನಂದ್ ಈಗಾಗಲೇ ಹೇಳಿಕೆಯನ್ನ ಕೂಡ ನೀಡಿರುವಂತದ್ದು. ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮನವಿಯನ್ನ ಸಲ್ಲಿಸಲು ಅಗತ್ಯವಾಗಿರುವಂತಹ ಎಲ್ಲ ದಾಖಲೆ ರೆಡಿಯಾಗಿವೆ. ಇನ್ನು ಈಗಾಗಲೇ ಮೇಲ್ಮನವಿಗೆ ಸಂಬಂಧಿಸಿದ ದಾಖಲೆಗಳು ಕೂಡ ರೆಡಿಯಾಗಿವೆ. ಏನು ಈ ಒಂದು ಎಲ್ಲಾ ದಾಖಲೆಗಳು ಕನ್ನಡದಲ್ಲಿರೋದ್ರಿಂದ ಈ ಒಂದು ಕನ್ನಡದಲ್ಲಿರುವಂತಹ ಮಾಹಿತಿಗಳನ್ನ ಇಂಗ್ಲಿಷ್ಗೆ ಭಾಷಾಂತರಿಸಿ ಮುಂದೆ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆಯನ್ನ ಮಾಡಲಾಗುತ್ತೆ ಎಂಬುದಾಗಿ ಈಗಾಗಲೇ ಏನು ಪೊಲೀಸ್ ಆಯುಕ್ತ ಹೇಳಿರುವಂತದ್ದು. ಈಗ ಸಲ್ಲಿಸುವ ಎಲ್ಲ ರೀತಿಯ ಪ್ರಕ್ರಿಯೆ ಕೂಡ ಪ್ರಗತಿಯಲ್ಲಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಾವು ಸಾಕಷ್ಟು ಮಾಹಿತಿಗಳನ್ನ ವರದಿಗಾರ ಚಂದ್ರು ಅವರು ನೀಡ್ತಾ ಹೋದ್ರು. ಅವರು ಹೇಳ್ತಾ ಇದ್ರು, ಏನು ಈ ಒಂದು ಸುಪ್ರೀಂ ಕೋರ್ಟ್ನ ಒಂದು ಮಾಹಿತಿಗಳನ್ನ ಅಥವಾ ಏನು ದಾಖಲೆಗಳಂತ ಇವೆ, ಆ ದಾಖಲೆಗಳನ್ನ ನೀಡಿದ ಬಳಿಕ ಎಲ್ಲೋ ಒಂದ್ ಕಡೆ ನಟ ದರ್ಶನ್ಗೆ ಏನಾದ್ರೂ ಈಗ ಏನು ಮೆಡಿಕಲ್ ಪ್ರಿಫರೆನ್ಸ್ ಮೇಲೆ ಜಾಮೀನನ್ನ ನೀಡಲಾಗಿದೆ, ಮಧ್ಯಂತರ ಜಾಮೀನನ್ನ ನೀಡಲಾಗಿದೆ. ಜಾಮೀನು ಒಂದು ರೀತಿಯಲ್ಲಿ ರದ್ದಾಗುವ ಸಾಧ್ಯತೆಗಳು ಕೂಡ ಸಾಕಷ್ಟು ಕಂಡು ಬರ್ತಾ ಇದೆ ಇದರಲ್ಲಿ. ಇನ್ನು ಏನು ಸಾಕಷ್ಟು ದಿನಗಳಿಂದ ನನಗೆ ಫಿಸಿಯೋಥೆರಪಿ ಮಾತ್ರ ಸಾಕು, ಮತ್ತೆ ಏನು ನನಗೆ ಶಸ್ತ್ರಚಿಕಿತ್ಸೆಗಳು ಬೇಡ, ನನಗೆ ಸರ್ಜರಿಗಳು ಬೇಡ ಎಂಬುದಾಗಿ ಅವರು ಹೇಳ್ತಾ ಇದ್ರು. ಈಗ ಎಲ್ಲೋ ಒಂದ್ ಕಡೆ ಈ ಒಂದು ಸರ್ಜರಿ ಬೇಡ ಅಂತ ಒಂದ್ ಏನ್ ಕಾರಣವನ್ನ ಹೇಳಿದ್ರು, ನನಗೆ ಫಿಸಿಯೋಥೆರಪಿ ಮಾತ್ರ ಸಾಕು ಅಂತ ಏನ್ ಒಂದು ಕಾರಣವಂತ ಹೇಳಿದ್ರು. ಈ ಕಾರಣದಿಂದ ಏನಾದ್ರೂ ಈ ಒಂದು ಮಧ್ಯಂತರ ಜಾಮೀನಿಗೆ ರದ್ದಾಗುತ್ತಾ ಎಂಬುದಾಗಿ ಕಾದ್ ನೋಡ್ಬೇಕಾಗಿರುವಂತದ್ದು.
ಯಾವಾಗ ಫೈಲ್ ಆಗ್ಬೋದು?
ಯಾವುದು
ಕ್ಯಾನ್ಸಲೇಷನ್.
ಪ್ರಕ್ರಿಯೆ ಜಾರಿಯಲ್ಲಿದೆ. ಆದಷ್ಟು ಶೀಘ್ರದಲ್ಲಿ ನಾವು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಈ ಒಂದು ಅಪೀಲನ್ನು ನಾವು ದಾಖಲು ಮಾಡ್ತೀವಿ.
Sir, cases of cyber crime have been increasing quite fast past 8 months. So what steps have you taken to stop this?
Yes, is a major cause of concern and also a challenge for the police department, not only for Bangalore City Police, but also to Karnataka Police as well as police agencies across the country and world, because nowadays we are seeing that these kind of cyber fraud, cyber cases are on the increase. The conventional crimes are declining. On the other hand, these white collar crimes, especially cyber crimes, are increasing. As has already been told in the past also, Bangalore City Police is proactively taking a lot of steps to number one, detect these type of cyber cases, but more importantly, to prevent these cases, we are trying to create a lot of awareness through various means, not only through our social media channels, but also through offline methods of going to the schools, colleges, and talking to the students and various segment of society and trying to make them aware of various types of cyber frauds and cyber cases which can happen. And whatever cases are being registered, they are being investigated properly. For that one, we are also enhancing our capacity of the police personnel, not only in cyber police stations, but also in regular police stations. Because as you know, the cyber cases are being registered even in local police stations also. And more importantly, to the citizen, we have been appealing them to report these cases as quickly as possible.
First, they should ensure that they do not fall prey to this kind of cyber frauds. But if at all they fall prey to this kind of cases, immediately report it either through 1930 All India free toll-free number or through the cyber portal, so that the police can take cognizance of it and try to detect the case.
Sir, you are yourself a tech-savvy officer, sir. But what do you think, why the recovery is less than 10%? What are the main problems?
See, cyber cases are not like other cases. In conventional crimes, you have a crime scene, you have telltale signs left at the crime scene, but here there is no crime scene, and these criminals can sit anywhere across the world and operate and conduct these crimes. More importantly, we are seeing nowadays that most of these criminals, the kingpins, are sitting in outside the country, maybe Dubai, Malaysia, and several other